ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಹಿತ್ಯದ ಸನ್ಯಾಸಿ ಮಾತಾಡ್ತಾ ಇದ್ದೀನಿ. ದಯಮಾಡಿ ಇದರಾಗ ಅವಾಗಿನ ಹೆಣ್ಣುಮಕ್ಕಳಿಗೆ ಇವಾಗಿನ ಹೆಣ್ಣುಮಕ್ಕಳನ್ನ ಹೋಲಿಸ್ಕೊಂಡು ಅವಾಗಿನ ಹೆಣ್ಣುಮಕ್ಕಳನ್ನು ಹೊಗಳಿ ಈಗಿನ ಕಾಲದ ಹೆಣ್ಣುಮಕ್ಕಳನ್ನು ತೆಗಳಿ ಮೇಲು ಕೀಳು ಮೇಲು ಕೀಳು ಮಾಡ್ತಾನ ಅಂತೇಳಿ ಅನ್ಕೊಳ್ಳಕ್ಕೆ ಹೋಗಬ್ಯಾಡ್ರಿ. ನಾನು ಸತ್ಯ ಹೇಳಾಕತ್ತೀನಿ. ಎಲ್ರಿಗೂ ನಮ್ಗೆ ಅಕ್ಕಂದಿರ ಇದ್ದಂಗೆ, ಎಲ್ರಿಗೂ ನಮ್ಗೆ ತಂಗಿಯಂದಿರ ಇದ್ದಂಗೆ. ದಯಮಾಡಿ ಇದ್ರಾಗ ಏನಪ್ಪ ಅಂದ್ರೆ ಆರೋಗ್ಯಕರವಾಗಿರ್ತಕ್ಕಂಥ ಜೀವನ ಹೆಂಗಿತ್ತು ಅನ್ನೋದನ್ನು ಸ್ವಲ್ಪ ನಾನು ನಿಮ್ಗೆ ತಿಳಿಸಿ ಹೇಳಾಕತ್ತೀನಿ. ಯಾವ ಸೂಲಗಿತ್ತಿ MBBS ಮಾಡಿದ್ಲು, ಯಾವ ಸೂಲಗಿತ್ತಿ ನರ್ಸಿಂಗ್ ಮಾಡಿದ್ಲು, ಯಾವ ಸೂಲಗಿತ್ತಿ BAMS ಮಾಡಿದ್ಲು, ಯಾವ ಸೂಲಗಿತ್ತಿ ಡಾಕ್ಟ್ರಿಕಿ ಮಾಡಿದ್ಲು ಅನ್ನೋದನ್ನು ನೀವು ನನಗೆ ಮೊದಲು ಹೇಳಬೇಕು. ಯಾವ ಸೂಲಗಿತ್ತಿನೂ ಏನೂ ಓದಿರಲಿಲ್ಲ. ಹೆರಿಗೆ ಹಿಂಗ ಮಾಡಿಸ್ಬೇಕು ಅಂತ ಯಾವ ಸೂಲಗಿತ್ತಿನೂ ಓದಿರಲಿಲ್ಲ. ಆದರೂ ಕೂಡ ಒಂದು ಹೆರಿಗೆತನ ಮಾಡಿಸ್ಬೇಕಂದ್ರೆ ಆ ಸೂಲಗಿತ್ತಿ ಆ ಮಗುನ ಹೂ ಬಿಡಿಸ್ದಂಗೆ ಬಿಡಿಸ್ಕೊಳಕ್ಕೆ, ಹೂ ಬಿಡಿಸ್ದಂಗೆ ಹೆಂಗೆ ಹೂ ಬಿಡಿಸ್ತೀವಿ ಹಂಗೆ ಹೆರಿಗೆತನ ಮಾಡಿಸ್ತಿದ್ರು ಅವಾಗಿನ ಸೂಲಗಿತ್ತಿಯಾರು. ಏನೂ ಓದಿರಲಿಲ್ಲ ಮತ್ತು ಶಿಕ್ಷಣದ ಅರಿವು ಇರಲಿಲ್ಲ ಮತ್ತು ಅವ್ರಿಗೆ. ಈಗ ಹಂಗಲ್ಲ, 3 ತಿಂಗಳದ ಗರ್ಭಿಣಿಯರಿಗೆ ಒಂದು ಕೋರ್ಸ್, 4 ತಿಂಗಳಾದವ್ರಿಗೊಂದು ಕೋರ್ಸ್, 5 ತಿಂಗಳಾದವ್ರಿಗೊಂದು ಕೋರ್ಸ್, ತಿಂಗಳು ಹೊಡಿಯೋ ಹೆರಿಗೆ ಆಗೋ ಗಂಟಾನು ಒಂದೊಂದು ಕೋರ್ಸ್ ಮಾಡಿ ಬಂದಿರ್ತಾರೆ ಡಾಕ್ಟ್ರ್. ಈಗ ಹಂಗಿಲ್ಲ. ಈಗ 3 ತಿಂಗಳಿಗೊಂದು ಕೋರ್ಸ್, 6 ತಿಂಗಳಿಗೊಂದು ಕೋರ್ಸ್, 9 ತಿಂಗಳಿಗೊಂದು ಕೋರ್ಸ್, ಹೆರಿಗೆ ಆದ್ಮ್ಯಾಲ ಒಂದು ಕೋರ್ಸ್, ಹೆಂಗೆಂಗ ತಿಂಗಳು ಹೊಕ್ಕವು ಅಂತಿಂತದ್ರ ಮೇಲೆ ಒಂದೊಂದು ಕೋರ್ಸ್ ಮಾಡಿ ಡಾಕ್ಟ್ರಿಕಿ ಮಾಡಿ ಬರಾಕತ್ತಾರ. ಈಗ ಏನು ಹೇಳಬೇಕು, ಏನತನ ಏನಪ್ಪ, ಅವಾಗಿನ ಹೆರಿಗೆ ಹೆಂಗೆ ಆಕ್ಕಿದ್ವು ಅಂದ್ರೆ ಡಜನ್ ಡಜನ್ ಹೆಡ್ಯಾರು, ಅರ್ಧ ಅರ್ಧ ಡಜನ್ ಹೆಡ್ಯಾರು, ಅರ್ಧ ಅರ್ಧ ಡಜನ್ ಹೆಡ್ಯಾರು, ಡಜನ್ ಗಟ್ಲೆ ಮಕ್ಕಳನ್ನ ಹೆಡ್ಯಾರು. ಏನು ಹೆರಿಗೆ ನೋವು ಅನ್ನೋದಿರಲಿಲ್ಲ, ದವಾಖಾನಿಗೆ ಹೊಕ್ಕಿರ್ಲಿಲ್ಲ, ಎಲ್ಲಿಗೆ ಹೊಕ್ಕಿದ್ದಿಲ್ಲ. ಹಂಗೆ ಕೆಲಸ ಮಾಡೋರು, ಹಂಗೆ ಹೊರೆ ಮಾಡೋರು, ಹಂಗೆ ಹೆರಿಗೆ ಹಾಕಿದ್ವು, ಹಂಗೆ ಬಾಂಡೆತನ ಹಾಕಿದ್ವು, ಹಂಗೆ ಮಕ್ಕಳನ್ನ ಹಿಡಿತಿದ್ರು. ಇಲ್ಲಿ ತಡಿವ, ಇಲ್ಲೇ ಒಟ್ಟು ಹಿತ್ಲಕ್ಕೆ ಹೋಗಿ ಬರ್ತೇನೆ ಅಂತೇಳಿ ಚರ್ಗಿ ತೊಗೊಂಡು ಹೋದ್ಲ ಅನ್ಕೋ, ಅಲ್ಲೇ ಹೆರಿಗೆ ನೋವು ಬಂತು ಅನ್ಕೋ, ಅಲ್ಲೇ ಬಾಂಡೆತನ ಆತ, ಅಲ್ಲೇ ಹಡದ್ಲ, ಆ ತಿಪ್ಪ್ಯಾಗ ಹಡ್ದ ಬಿಟ್ಲ ಹಂಗಾರ ಆಕಿನ ಕರ್ಕೊಂಬಂದು ತಿಪ್ಪ್ಯಾಗ ಉಡ್ತಾ ಇದ್, ಅದಕ್ಕೆ ತಿಪ್ಪಣ್ಣ ಅಂತ ಹೆಸರು ಇಟ್ರ. ಇಲ್ಲಿ ತಡಿವ, ಇಲ್ಲೇ ಮಾಳ್ಗಿ ಮ್ಯಾಲ ಹೋಗ್ಬಿಟ್ಟು ಕಸ ಕೀಳ್ತೀನಿ, ಮಳಿ ಬರ್ತೈತಿ, ಮಣಿ ಸೋರ್ತಾವ ಅಂತೇಳಿ ಮ್ಯಾಲ ಮಾಳ್ಗಿ ಮ್ಯಾಲ ಕಸ ಕೀಳಾಕ ಹೋದ್ಲು ಅನ್ಕೋ, ಅಲ್ಲೇ ಹೆರಿಗೆ ನೋವು ಬಂತು ಅನ್ಕೋ, ಅಲ್ಲೇ ಹಡದ್ಲ, ಅಲ್ಲೇ ಬಂಡೆತನ ಆತ, ಮಾಳ್ಗಿ ಮ್ಯಾಗ ಹಡದ್ಲ, ಹಂಗಾರ ಮಾನಿಂಗಪ್ಪ ಅಂತ ಹೆಸರು ಇಟ್ಬಿಟ್ರೆ ಆತ, ಮಾಳಿಂಗಪ್ಪ ಅಂತ ಹೆಸರು ಇಟ್ಬಿಟ್ರೆ ಅತ್ತಾಗ. ಏನು ಹೆರಿಗೆತನ, ಏನು ಬಾಂಡೆತನ, ಒಂದು ಚೂರು ನೋವು ಅನ್ನೋದಿರಲಿಲ್ಲ, ಒಂದು ಚೂರು ತೊಂದರೆ ಅನ್ನೋದಿರಲಿಲ್ಲ, ರಿಸ್ಕ್ ಅನ್ನೋದೇ ಇರಲಿಲ್ಲ ರೀ. ಹಂಗೆ ಪ್ರಕೃತಿ ದತ್ತವಾಗಿ ಹೆಂಗೆ ನಡಿಬೇಕು ಹಂಗೆ ನಡ್ಕೊಂಡು ಹೋಗಿತ್ತು. ಈಗ ಹಂಗಿಲ್ಲ. ಯಾಕೆ ಹಂಗಿಲ್ಲಪ್ಪ? ಅವಾಗ ಒಗಿತಿದ್ರು, ಬೆಳಗುತ್ತಿದ್ರು, ತೊಳಿತಿದ್ರು, ಎಕ್ಸಸೈಸ್ ಕೆಲಸದಾಗ ಎಕ್ಸಸೈಸ್ ಆಗಿ ಹೋಗ್ಬಿಡೋದು, ಹಂಗಾಕಿತ್ತು. ಅಷ್ಟು ಚಂದ ಬಾಂಡೆತನ ಹಾಕಿದ್ವು, ಅಷ್ಟು ಚಂದ ಹೆರಿಗೆ ಹಾಕಿದ್ವು, ತೊಂದರೆ ಅನ್ನೋದೇ ಹಾಕಿದ್ದಿಲ್ಲ. ಈಗ ಹಂಗಿಲ್ಲ. ಅವಾಗಿನ ಊಟನ ಬೇರೆ ಐತಿ, ಎಲ್ಲ ತರಕಾರಿ, ಒಳ್ಳೆ ಒಳ್ಳೆ ಸೊಪ್ಪು ಸದಿ ಆಹಾರ, ಮಸ್ತ್.
ಮಸ್ತಾಗಿ ತಿನ್ನೋರು, ಅಷ್ಟೇ ಚಂದ ಆರೋಗ್ಯ ಮಸ್ತ್ ಇರೋದು, ಅಷ್ಟು ಚಂದ ಹೆರಿಗೆತನ ಬಾಂಡೆತನ ಹಾಕಿದ್ವು. ಈಗಿನ ಆಹಾರ ಪದ್ಧತಿ ನೀವು ನೋಡಾಕ ಹೋಗಬ್ಯಾಡ್ರಿ. ಈಗಿನ ಆಹಾರದ ಪದ್ಧತಿ ಕೆಟ್ಟ ಹೋಗ್ಯಾವು, ಹೆರಿಗೆತನದ ಪದ್ಧತಿನೂ ಕೆಟ್ಟ ಹೋಗ್ಯಾವು. ಎಲ್ಲ ಹೇಳ್ಬೇಕಂದ್ರೆ ಕೆಟ್ಟ ಕೆರ ಹಿಡ್ದ ಬಿಟ್ಟಾವು. ಈಗಿನ ಹೆರಿಗೆ ಮಂದಿ ನೋಡ್ಬೇಕು ನೀವು, ಏನು ಅವ್ರು ತಿನ್ನೋ ಊಟ ಏನೇನದಾವು, ಪಾನಿಪುರಿ ಅಂತ, ಗೋಬಿ ಅಂತ, ನೂಡಲ್ಸ್ ಅಂತ, ಬನ್ ರೋಸ್ಟ್ ಅಂತ, ಆ ರೋಸ್ಟ್ ಅಂತ, ಈ ರೋಸ್ಟ್ ಅಂತ, ಇವನ್ನೆಲ್ಲ ಹಾಕಿ ಎಣ್ಣೆ ಹಾಕಿ ತಿಂದ್ರೆ ಎಲ್ಲಿಂದ ಬರ್ತೈತ್ರಿ ಪ್ರೋಟೀನ್, ಎಲ್ಲಿಂದ ಬರ್ತೈತಿ ಶಕ್ತಿ? ಹಾಂ, ಇವ್ರು ತಿನ್ನಂಥ ಆಹಾರನೂ ಹಂಗೈತಿ, ಇವ್ರಿಗೆ ಆಗ್ತಕ್ಕಂಥ ಸಮಸ್ಯೆನೂ ಹಂಗಾಗಕ್ಕಂಥವು. ಏನ್ರಿ ಅವಾಗಿನ ಹೆರಿಗೆಗಳು ಒಂದು ಸಿಜರನ್ನ ಏನಿಲ್ಲ, ನಾರ್ಮಲ್ ಡೆಲಿವರಿ, ಎಲ್ಲಿ ನೋಡಿದ್ರು ನಾರ್ಮಲ್, ಎಲ್ಲಿ ಬೇಕಲ್ಲೇ ಮಕ್ಕಳನ್ನ ಹೆರೋರು. ಈಗ ಹಂಗಲ್ಲ, ಬೇಕಾದಂಥ ಕೂಳು ತಿನ್ನು, ಬೇಕಾದಂಗೆ ಇರು ನೀನು, ಸಿಜರಿನ್ ಮಾತ್ರ ತಪ್ಪುವಲು. ಮೂಲ ಆಹಾರ. ಅವಾಗಿನ ಜನ ಹೆಂಗಿದ್ರು, ಬಟ್ಟೆ ಒಗಿತಿದ್ರು, ಬೆಳಗಾಣ ಮಾಡ್ತಿದ್ರು. ಏನು ಬಟ್ಟೆ ಒಗೆಯೋದು, ಎಲ್ಲಿ ಬಟ್ಟೆ ಒಗಿತೀರಿ? ವಾಷಿಂಗ್ ಮಷಿನ್ ತಂದು ಹಂಗೆ ತೆಗೆದು ಅದ್ರಾಗ ಒಗೆದು ಸುಮ್ಮನೆ ಕುಂತ್ರ ಎಲ್ಲಿ ಅದು ಎಕ್ಸರ್ಸೈಸ್ ಎಲ್ಲಿ ಆಕೈತಿ? ಹಾಂ, ಬಟ್ಟೆ ಒಗ್ಯಾಕ ವಾಷಿಂಗ್ ಮಷಿನ್ ಅಂತ, ಅಡುಗೆ ಮಾಡಿ ಕುಕ್ಕರ್ ಗಿಕ್ಕರ್ನಾಗ ಹಿಂಗೆ ಒಳ್ಳಾಗ ಹಾಕಿ ಏನಾರ ಹಿಂಡಿ ತಿರುಗ್ತಿದ್ರಪ್ಪ, ತಿರುವಿ ತಿರುವಿ ಮಸ್ತ್ ಕಲ್ಲಾಗ ಹಾಕಿ ತಿರುವಿ ತಿಂತಿದ್ರು, ಅದು ಒಂದು ಎಕ್ಸರ್ಸೈಸ್ ಹಾಕಿತ್ತು. ಈಗ ಹಂಗಲ್ಲ, ಗ್ರೈಂಡರ್ ತಂದಾರ, ಅದ್ರಾಗ ಒಂದೆರಡು ತೊಗೊಂಡು ತೊಗೊಂಡು ಹೋಗಿ ಒಗದು ಪಚ್ಚನ ಒಗದವ್ರ ಲೈಟ್ ಆನ್ ಮಾಡಿ ಕೂತ್ಕೊಂಡ್ಬಿಟ್ರ ಇದೆಲ್ಲಿ ಎಕ್ಸರ್ಸೈಸ್ ಆಕತ್ರಿ? ಏನು ಮಾಡಿದ್ರು ಎಲ್ಲ ಮಷಿನ್ ವರ್ಕು, ಇವರು ಮಷಿನ್ ಕುಂತಂಗೆ ಸುಮ್ಮನೆ ಕುಂತು ಬಿಡೋದು. ಹಿಂಗೆ ಕುಂತ್ರೆ ಏನು ಆರೋಗ್ಯ ಬರ್ತೈತಿ? ಇದೆಲ್ಲ ಬದಲಾಗಬೇಕು. ಪ್ರಕೃತಿ ದತ್ತವಾಗಿ ನಾವು ಹೆಂಗಿರ್ಬೇಕು, ಏನು ತಿನ್ಬೇಕು, ಎತ್ತ ಬಾಳ್ಬೇಕು, ಅದನ್ನೆಲ್ಲಾನು ಮೈಗೂಡಿಸ್ಕೊಂಡು ಬದುಕೊಂಡು ಹೊಂಟ್ರೆ ಎಲ್ಲ ನಾರ್ಮಲ್ಲ ಇರ್ತಾವು. ಎಲ್ಲ ಬಟನ್ಯಾಗ ಕೆಲಸ ಮಾಡ್ಕೊಂತ ಕುಂತ್ರ ಎಲ್ರಿ ನಾರ್ಮಲ್ ಆಕ್ಕವು? ಎಲ್ಲಕ್ಕೂ ಕತ್ರಿ ತೊಗೊಂಡ ಬರ್ಬೇಕು ಡಾಕ್ಟ್ರ್. ಹಾಂ, ಡಾಕ್ಟ್ರ್ ಕತ್ರಿ ತೊಗೊಂಡ ಬರ್ಬೇಕು. ಮತ್ತು ಅದಕ್ಕೆ ನಮ್ಮ ಹಿರಿಯರು, ನಮ್ಮ ಹಿರಿಯ ಮಂದಿ, ನಮ್ಮ ಹಳೆಯ ಕಾಲದ ಹೆಣ್ಣು ಮಕ್ಕಳು ಹೆಂಗಿದ್ರು ಅನ್ನೋದನ್ನು ಸ್ವಲ್ಪ ನೀವು ಕೂತ್ಕೊಂಡು ಯೋಚಿಸಬೇಕು, ಆಲೋಚನೆ ಮಾಡಿ. ಅವ್ರು ಹೆಂಗೆ ನಡ್ಕೊಂತಿದ್ರು ಹಂಗೆ ನೀವು ನಡ್ಕೊಂಡು ಹೋಗ್ಬಿಟ್ರೆ ನಿಮಗೂ ನಾರ್ಮಲ್ ಆಗಿರ್ತೈತಿ, ನೀವು ಮಸ್ತಾಗೇ ಇರ್ತೀರಿ. ಅದನ್ನು ಬಿಟ್ಟಿರಿ, ನಿಮಗೇನು ತಿಳಿತೈತಿ ಅದನ್ನು ಮಾಡಾಕಂತೀರಿ, ಅದಕ್ಕೆ ನಿಮಗಿಲ್ಲ ಬಾರದ ಸಮಸ್ಯೆ ಬರಾಕತ್ತಾವು. ದಯಮಾಡಿ ಒಳ್ಳೆಯ ಆಹಾರ ತಿನ್ನಬೇಕು, ಒಳ್ಳೆಯ ಎಕ್ಸರ್ಸೈಸ್ ಮಾಡಬೇಕು, ಹಳೇ ಕಾಲದ ಜೀವನ ಶೈಲಿ ಹೆಂಗಿತ್ತು ಅದನ್ನು ರೂಢಿಸ್ಕೋಬೇಕು. ಅದನ್ನು ರೂಢಿಸ್ಕೊಂಡ್ರೆ ನಿಮ್ಮ ಜೀವನನೂ ಮಸ್ತ್ ಇರ್ತೈತಿ, ನಂಬರ್ 1 ಇರ್ತೈತಿ. ನಮಸ್ಕಾರ.